ಎಲ್ರಿಗೂ ನಮಸ್ಕಾರ. Welcome to my first YouTube video. Already channel name ಮತ್ತೆ ತಮ್ನೈಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಈ ವಿಡಿಯೋ ಯಾವ್ದ್ರ ಬಗ್ಗೆ ಅಂತ ಹೇಳಿ. ಸಿ, ಬೆಂಗಳೂರಲ್ಲಿ ನೀವೊಂದು ಸಾಫ್ಟ್ವೇರ್ ಕೋರ್ಸ್ ನ ಮಾಡ್ತೀನಿ ಅಂತ ಹೊರಟ್ರೆ ಸಾಕಷ್ಟು ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಇದೆ. ನೀವು ಜಾವಾ ಕಲಿಯೋದಕ್ಕಾಗಿರ್ಬೋದು, ಟೆಸ್ಟಿಂಗ್ ಕಲಿಯೋದಕ್ಕಾಗಿರ್ಬೋದು, ಎಚ್ ಟಿ ಎಂ ಎಲ್ ಆಗಿರ್ಬೋದು, ಸಿ ಎಸ್ ಎಸ್ ಆಗಿರ್ಬೋದು, ಏನಾದ್ರೂ ಒಂದು ಕೋರ್ ಏನಾದ್ರು ಒಂದು ಥಿಂಗ್ಸ್ ನ ಕಲಿತೀನಿ ಅಂತ ಹೋದ್ರೆ ಸಾಕಷ್ಟು ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಗಳಿದೆ. ಅಷ್ಟೇ ಯಾಕೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ I A ಎಸ್ಗೆ, ಕೆ ಎ ಎಸ್ಗೆ, F D A, S D A, P S I coaching institutes ಗಳಿದೆ, ಅದು ಕನ್ನಡದಲ್ಲಿ. ಮತ್ತೆ ಇಂಗ್ಲಿಷ್ ಮಾತಾಡ್ತೀನಿ ಅಂತಂದ್ರೆ ಅದಕ್ಕೂ ಕೂಡ ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಗಳಿದೆ. ಸೊ ಎಲ್ಲದಕ್ಕೂ ಓವರ್ ಆಲ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಗಳು ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಅವೈಲಬಿಲಿಟಿ ಇದೆ. ಆದ್ರೆ ನಾವು ಇತ್ತೀಚೆಗೆ ಫೇಸ್ ಮಾಡ್ತಾರಂತಹ ಪ್ರಾಬ್ಲಮ್ ಏನಂತ ಅಂದ್ರೆ ಲೇ ಆಫ್. ಆಕ್ಸೆಂಚರ್ ಅಲ್ಲಿ ಇಷ್ಟು ಸಾವಿರ ಹತ್ರ ಹದಿಮೂರು ಸಾವಿರ ಲೇ ಆಫ್ ಆಗಿದೆ. ಟಿ ಸಿ ಎಸ್ ಅಲ್ಲಿ ಲೇ ಆಫ್ ಮಾಡೋದಕ್ಕೆ more than ten thousand lay off ಮಾಡೋದಕ್ಕೆ ವೇಟಿಂಗ್ ಅಲ್ಲಿ ಇದ್ದಾರೆ. ಬಟ್ ಕರ್ನಾಟಕ ಸರ್ಕಾರ ಲೈಕ್ ಸ್ಟಾಪ್ ಮಾಡಿದೆ, ಸದ್ಯಕ್ಕೆ ಬೇಡ. ಸೊ ಕರ್ನಾಟಕದಲ್ಲೇ ಕಂಪ್ನಿಗಳಿರೋದ್ರಿಂದ ತುಂಬಾ ಜನ ಕನ್ನಡಿಗರು ಕೂಡ ಕೆಲಸ ಮಾಡ್ತಿದ್ದಾರೆ. ಸೊ ಇದನ್ನ ಪ್ರೊಸೀಡ್ ಮಾಡಬೇಡಿ ಅಂತ ಹೋಲ್ಡ್ ಅಲ್ಲಿ ಇದೆ. ಹಾಗಂತ ಅವ್ರು ಮಾಡೋದೇ ಇಲ್ಲ ಅಂತ ಏನಿಲ್ಲ. ಎಷ್ಟೋ ಜನ ಟಿ ಸಿ ಎಸ್ ಕೆಲಸನ ಗೌರ್ಮೆಂಟ್ ಜಾಬ್ ಅಂತ ಅನ್ಕೊಂಡಿದ್ರು, ಅದಕ್ಕೂ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಅಷ್ಟೇ ಅಲ್ಲ, ಸಾಕಷ್ಟು ಬೇರೆ ಬೇರೆ ಕಂಪ್ನಿಗಳಲ್ಲಿ, ಇನ್ಫೋಸಿಸ್ ಅಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಂಪ್ನಿಗಳಲ್ಲಿ ಲೇ ಆಫ್ ಅನ್ನೋದು ನಡೀತಾ ಇರುತ್ತೆ. ಏನಕ್ಕೆ ಅಂತ ಎಲ್ರಿಗೂ ಗೊತ್ತು, ಅದು ಎ ಐ. ಇದು ದೊಡ್ಡ ದೊಡ್ಡ ಕಂಪ್ನಿಗಳ ಸಮಸ್ಯೆ. ಸಣ್ಣ ಸಣ್ಣ ಕಂಪ್ನಿಗಳಲ್ಲಿ ಈಗ ಐದ್ ಸಾವಿರ ಜನ, ಮೂರ್ ಸಾವಿರ ಜನ, ಇನ್ನೂರು ಜನ, ಇಶ್ ಈ ತರ ಕಡಿಮೆ ಜನ ಇರ್ತಾರಲ್ಲ, ಆ ಕಂಪ್ನಿಗಳಲ್ಲಿ ಲೇ ಆಫ್ ಆಗಲ್ವಾ ಅಂತಂದ್ರೆ ಖಂಡಿತ ಆಗತ್ತೆ. ಬಟ್ ಎಷ್ಟೋ ಜನ ಹೊರಗಡೆ ಬಂದು ಹೇಳ್ಕೊಳ್ಳಲ್ಲ. ಯಾರೋ ಒಬ್ಬೊಬ್ರು ತುಂಬಾ ನೋವಾಗಿರುವಂತವ್ರು ಪೋಸ್ಟ್ ಮಾಡಿರ್ತಾರೆ, ತುಂಬಾ ನೋಡಿದ್ವಿ ನಾವು. ಎ ಐ ಜಾಬ್ ರಿಪ್ಲೇಸ್ ಮಾಡ್ತು ಅಂತ ಹೇಳ್ತಾರೆ. Actually A I agents job replace ಮಾಡೋದು. ನಾನು ನೆಕ್ಸ್ಟ್ ಬರುವಂತ ವಿಡಿಯೋಗಳಲ್ಲಿ ಅಥವಾ ಅಪ್ಕಮಿಂಗ್ ವಿಡಿಯೋಸ್ ಗಳಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಏನ್ ಎ ಐ ಏಜೆಂಟ್ಸ್ ಅಂತ ಅಂದ್ರೆ. So A I agents actually job ನ ರೀಪ್ಲೇಸ್ ಮಾಡುವಂತದ್ದು. ಮತ್ತೆ ಎ ಐ ಬಂದು ಡೈರೆಕ್ಟ್ ಜಾಬ್ ರೀಪ್ಲೇಸ್ ಮಾಡಲ್ಲ. ಯಾರಿಗೆ ಎ ಐ ಬಗ್ಗೆ ಗೊತ್ತಿದೆ ಅವನು ಆಕ್ಚುಲಿ ಗೊತ್ತಿಲ್ಲದೆ ಇರೋರ್ನ ರೀಪ್ಲೇಸ್ ಮಾಡ್ತಾನೆ, that's all. ಈಗ ಐದ್ ಜನ ಹತ್ತು ಜನ ಮಾಡುವಂತ ಕೆಲಸನ ಒಬ್ಬ ಮಾಡ್ಬೋದು ಎ ಐ ಯೂಸ್ ಮಾಡ್ಕೊಂಡು. ಸೊ ಆ ಒಂದು ಕಾರಣಕ್ಕೆ ನಾನ್ ಚೆಕ್ ಮಾಡಿದಾಗ ಎ ಐ ಇನ್ಸ್ಟಿಟ್ಯೂಟ್ಸ್ಗಳು ಇದಾವೆ, ಬಟ್ ಕನ್ನಡದಲ್ಲಿಲ್ಲ. ಸೊ ಆ ಒಂದು ಕಾರಣಕ್ಕೆ ಒಂದು ಫಸ್ಟ್ ಸ್ಟೆಪ್ ತಗೊಳ್ಳೋಣ ಅಂತ ಹೇಳಿ ಸೊ ಕರ್ನಾಟಕದಲ್ಲಿ, ಅದರಲ್ಲೂ ಕನ್ನಡದಲ್ಲಿ ಎ ಐ ಅಕಾಡೆಮಿನ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಆಫ್ಲೈನ್ ಕ್ಲಾಸಸ್ ಅಂತ ಏನಿರೋದಿಲ್ಲ, because ನಾನು ವರ್ಕ್ ಮಾಡ್ಕೊಂಡು ಮಾಡೋದ್ರಿಂದ ನನ್ಗೆ ಏನ್ ಗೊತ್ತು. ಸಿ, ಇಲ್ಲಿ ಯಾರು ಎಕ್ಸ್ಪರ್ಟ್ ಅಂತ ಯಾರು ಇಲ್ಲ. ಏನಕ್ಕೆ ಅಂತಂದ್ರೆ ಎ ಐ ಸ್ಟಾರ್ಟ್ ಆಗಿರೋದೇ ರೀಸೆಂಟ್ ಆಗಿ. ನೀವು ಮಲ್ಗ್ ಎದ್ದೇಳೋದ್ರೊಳಗಡೆ ಏನೋ ಒಂದು ಚೇಂಜ್ ಆಗಿರುತ್ತೆ. ಅಂತದ್ರಲ್ಲಿ ನೀವು ಎಕ್ಸ್ಪರ್ಟ್ ಅಂತ ಯಾರನ್ನು ಕೂಡ ಎಕ್ಸ್ಪರ್ಟ್ ಅಂತ ತಿಳ್ಕೊಳಕ್ಕಾಗಲ್ಲ. Even I am not an expert, I am just an A I generalist. ಹಾಗಾದ್ರೆ ಈ ವರ್ಕ್ಶಾಪ್ಗೆ, ಮಾಸ್ಟರ್ ಕ್ಲಾಸ್ಗೆ ಯಾವ ತರ ರಿಜಿಸ್ಟರ್ ಮಾಡ್ಕೊಳ್ಳೋದು ಅಂತ ಅಂದ್ರೆ, ಸಿ, ಅಫಿಷಿಯಲ್ ಆಗಿ ನಮ್ಮ ಕಂಪನಿಯ ಒಂದು ವೆಬ್ಸೈಟ್ ಕೂಡ ಇದೆ. ನೀವು ಗೂಗಲ್ಗೆ ಹೋಗಿ NextGen A I Academy ಅಂತ ಟೈಪ್ ಮಾಡಿದ್ರೆ, next gen A I academy dot in ಅಂತ ಟೈಪ್ ಮಾಡಿದ್ರೆ ನಿಮಗೆ ಈ ಲಿಂಕ್ ಓಪನ್ ಆಗುತ್ತೆ. ಸೊ ಇಲ್ಲಿ ಡೈರೆಕ್ಟ್ ನೀವು ನೋಡ್ಬೋದು, Master A I for the future, join NextGen A I Academy and transform your career with cutting edge artificial intelligence education. So ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ, ಯಾರಾದ್ರೂ ಹೋಗಿ ರಿಜಿಸ್ಟರ್ ಮಾಡ್ಕೊಬೋದು. ಸೊ ನಿಮಗೆ ನಮ್ಮ ಕಡೆಯಿಂದ ಕಾಲ್ ಕೂಡ ಬರುತ್ತೆ. ನಾವು ಯಾವ ಟೂಲ್ಸ್ ನ ನೀವು ಕಲಿಬೋದು ಅನ್ನೋದು ಕೂಡ ಆಪ್ಷನ್ಸ್ ಇದೆ. ಸೊ ಮತ್ತೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಮೂರು ಕ್ಯಾಟಗರಿ ನಾನು ಮಾಡಿದ್ದೀನಿ: A I for students, A I generalist, business people, A I for working professionals. So ಇಲ್ಲಿ ಎ I for student ಅಂತ ಬಂದಾಗ ಆಟೋಮೇಟ್ಸ್ ಅಸೈನ್ಮೆಂಟ್ಸ್ ಆಗಿರ್ಬೋದು ಅಥವಾ ರಿಸರ್ಚ್ ಆಗಿರ್ಬೋದು, ಟಾಸ್ಕ್ ನ ಯಾವ ತರ ತುಂಬಾ ಸಿಂಪ್ಲಿಫೈ ಮಾಡ್ಕೊಳ್ಳೋದು, ಫ್ರೀ ಟೂಲ್ಸ್ ನ ಯೂಸ್ ಮಾಡ್ಕೊಂಡು ಯಾವ ತರ ನೀವು ಇಂಗ್ಲಿಷ್ ನ ಕಲಿಬಹುದು ಅಥವಾ ಬೇರೆ ಬೇರೆ ಟಾಪಿಕ್ಸ್ ಗಳನ್ನ ಕಲಿಬಹುದು. ಸೊ ಇಂಪ್ರೂವ್ ಕೋಡಿಂಗ್ ಮತ್ತೆ ರೈಟಿಂಗ್ ಸ್ಕಿಲ್ಸ್. ಸೊ ತುಂಬಾ ಜನಕ್ಕೆ ಕೋಡಿಂಗ್ ಮಾಡಬೇಕಾಗುತ್ತೆ, ಅಥವಾ ಬಿ ಕಾಮ್ ಅವ್ರಿಗೆ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಬಿ ಕಾಮ್ ಅವರು ಎಕ್ಸೆಲ್ ನ ಕಲಿಯೋದಕ್ಕೆ ಕ್ಲಾಸ್ಗೆ ಹೋಗ್ಬಿಡ್ತಾರೆ, ಅಥವಾ ನಾನು ಟ್ಯಾಲಿ ಕಲಿತೇನೆ ಅಂತ. ಅವಶ್ಯಕತೆ ಇಲ್ಲ. ಕಂಪ್ಲೀಟ್ಲಿ ನಿಮಗೆ ಇಲ್ಲಿ ಬಿ ಕಾಮ್ ಸ್ಟೂಡೆಂಟ್ಸ್ಗೆ, ಬಿ ಎ ಸ್ಟೂಡೆಂಟ್ಸ್ಗೆ ಅಥವಾ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಆಗಿರ್ಬೋದು, ಯಾವುದೇ ಸ್ಟೂಡೆಂಟ್ಸ್ ಆಗಿರ್ಲಿ, ಇವನ್ ಟ್ವೆಲ್ತ್ ಸ್ಟೂಡೆಂಟ್ಸ್ ಕೂಡ ಏನ ಹೇಗೆ ಯೂಸ್ ಮಾಡ್ಕೊಬಹುದು ಅಂತ ಎ I for students category ತಿಳಿಸ್ಕೊಡ್ತೀವಿ, ಓಕೆನಾ? ಮತ್ತೆ ನೆಕ್ಸ್ಟ್ ಬಂದ್ರೆ ತುಂಬಾ ಪಾಪ್ಯುಲರ್ ಎ I generalist ಮತ್ತೆ ಬಿಸ್ನೆಸ್ ಪೀಪಲ್. ತುಂಬಾ ಜನ ಬಿಸ್ನೆಸ್ ಮನ್ ಏನ್ ಮಾಡಿರ್ತಾರೆ ಅಂದ್ರೆ, ನಮ್ಮ ಅಪ್ಪನ್ ಬಿಸ್ನೆಸ್ ಏನಿದೆ ಅದನ್ನ ನಾನು ಕಂಟಿನ್ಯೂ ಮಾಡ್ಬೋದು ಅಂತ. ಖಂಡಿತ ಅದು ನೀವು ಅನ್ಕೊಂಡಿದ್ರೆ ಈಗಿನ ಜನರೇಷನ್ ಅಲ್ಲಿ ಅದು ಅಪ್ಸ್ಕಿಲ್ ಆಗಿದ್ರೆ ತುಂಬಾ ಕಷ್ಟ. ಜಸ್ಟ್ ರೆವೆನ್ಯೂ ಮಾಡೋದು ದೊಡ್ಡ ವಿಚಾರ ಅಲ್ಲ ಬಿಸ್ನೆಸ್ ಅಲ್ಲಿ, ಕಾಸ್ಟ್ ನ ಕಡಿಮೆ ಮಾಡೋದು ಕೂಡ ತುಂಬಾ important. So P N L ಅಂತ ಹೇಳ್ತೀವಿ, profit and loss, that is very much important when it comes to business people. So ಆ ಪಿ ಎನ್ ಎಲ್ ನ ಮೇಂಟೈನ್ ಮಾಡೋದಕ್ಕೆ ಇಲ್ಲಿ ನಿಮಗೆ ಎ ಜನರಲಿಸ್ಟ್ ಕ್ಯಾಟಗರಿಲಿ ಹೆಲ್ಪ್ ಆಗುತ್ತೆ. ತೋರಿಸ್ತೇನೆ ಯಾವ ತರ ಮಾರ್ಕೆಟಿಂಗ್ ನ ಆಟೋಮೇಟ್ ಮಾಡ್ಬೋದು, ಲೀಡ್ ಜನರೇಷನ್ ಯಾವ ತರ ಮಾಡ್ಬೋದು, speed of financial forecasting and task, speeds up financial forecasting tasks, enhance product or service innovations, improve customer support with chat bots. So ಇದನ್ನೆಲ್ಲ ಯಾವ ತರ ಮಾಡ್ಬೋದು, ನಿಮ್ಮ ಬಿಸ್ನೆಸ್ಗೆ ಚಾಟ್ ಬೋಟ್ ಮಾಡೋದಾಗಿರ್ಬೋದು, ಇನ್ಕ್ಲೂಡಿಂಗ್ ವೆಬ್ಸೈಟ್ ಡಿಸೈನ್ ಕೂಡ, ವೆಬ್ಸೈಟ್ ಬಿಲ್ಡ್ ಮಾಡಿ ಅದನ್ನ ಹೋಸ್ಟ್ ಮಾಡೋದು ಕೂಡ ನಾವು ಮಾಡ್ತೀವಿ. ಎ ಫಾರ್ ವರ್ಕಿಂಗ್ ಪ್ರೊಫೆಷನಲ್ ತುಂಬಾ ಇಂಪಾರ್ಟೆಂಟ್. ವರ್ಕಿಂಗ್ ಪ್ರೊಫೆಷನಲ್ ಇವತ್ತು ಲೇ ಆಫ್ ಆಗ್ತಿರೋದಕ್ಕೆ ಕಾರಣನೇ ಎ I ಗೊತ್ತಿಲ್ಲ ಅಂತ, ಎ I direct ಬರ್ತಾ ಇಲ್ಲ. ಸಿ, ಹತ್ತು ಜನ ಎಂಪ್ಲಾಯೀಸ್ ಇದ್ದಾರೆ, ಹತ್ತು ಜನ ಸಾಫ್ಟ್ವೇರ್ ಡೆವಲಪರ್ಸ್ ಇದ್ದಾರೆ ಅನ್ಕೊಳ್ಳಿ, ಅಥವಾ ಏನೋ ವರ್ಕ್ ಮಾಡ್ತಿದ್ದಾರೆ. ಹತ್ತು ಜನ ಮಾಡೋ ಕೆಲಸನ ಎ I ಗೊತ್ತಿರೋನು ಕರೆಕ್ಟ್ ಆಗಿ ಒಬ್ಬ ಮಾಡ್ಬೋದು, ಒಬ್ಬ ಮ್ಯಾನೇಜರ್ ಇದ್ರೆ. ಸೊ ಹೀಗ್ ಮ್ಯಾನ್ ಪವರ್ ರಿಡ್ಯೂಸ್ ಆಗ್ತಿರೋದು, ಓಕೆನಾ? ಸೊ ನಾನು ತೋರಿಸ್ತೀನಿ ಯಾವ ತರ ಪ್ರಾಕ್ಟಿಕಲ್ ಆಗಿ ಯಾವ ತರ ಅದು ಹೆಲ್ಪ್ ಆಗುತ್ತೆ, ಯಾವ ತರ ರಿಪ್ಲೇಸ್ ಮಾಡುತ್ತೆ ಅಂತ. ಆಟೋಮೇಟ್ಸ್ ರಿಪಿಟೇಟಿವ್ ಆಫೀಸ್ ಟಾಸ್ಕ್ ಆಗಿರ್ಬೋದು, ಸ್ಟ್ರಾಟಜಿ ಆಗಿರ್ಬೋದು. ಇವತ್ತು ನೀವು ಎಕ್ಸೆಲ್ ಶೀಟ್ ಅಲ್ಲಿ, ಗೂಗಲ್ ಶೀಟ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ಸಾಕಷ್ಟು ಟೂಲ್ಸ್ ಗಳಿದೆ. A I strategy and business impact, ಯಾವ ತರ ಸ್ಟ್ರಾಟಜಿಗಳು ಬಿಸ್ನೆಸ್ ಇಂಪ್ಯಾಕ್ಟ್ ಆಗುತ್ತೆ. So advanced automation, boost productivity with smart suggestions, career transition support ಎಲ್ಲ ಕಂಪ್ಲೀಟ್ಲಿ ಇದರಲ್ಲಿ ಕವರ್ ಆಗುತ್ತೆ. ಸೊ ಸ್ಮಾರ್ಟ್ ಸ್ಟಡಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನೀವು ಪುಟಗಟ್ಟಲೆ ಏನಾದ್ರು ಓದ್ಕೊಂಡು ಕೂತ್ಕೊಂಡ್ರೆ ದಯವಿಟ್ಟು ಅದನ್ನ ಪಕ್ಕಕ್ಕೆ ಎತ್ತಿಟ್ಬಿಡಿ. ಇವತ್ತು ಹಾರ್ಡ್ ವರ್ಕ್ ಮಾಡೋದಕ್ಕಿಂತ ಹೆಚ್ಚಾಗಿ ಸ್ಮಾರ್ಟ್ ವರ್ಕ್ ಮಾಡಬೇಕು. ಹೇಗ್ ಮಾಡ್ಬೋದು ಅಂತ ಇಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? So yes, that's all. So ಇಲ್ಲಿ ನೋಡ್ತಾ ಇರ್ಬೋದು ಯಾವ ತರ ಎ ಐ ಮಾರ್ಕೆಟ್ ಗ್ರೋತ್ ಇದೆ ಅಂತ.
ಸೊ ಕೊನೆ ಸೆಕ್ಷನ್ನು. ಸೊ ಇದು ನಾನು, ಇದನ್ನ co founder. Yeah, that's all. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ ನೀವೇನ್ ಮಾಡ್ಬೋದು ಅಂತ ಅಂದ್ರೆ, ನೀವು ಇಲ್ಲಿ ಹೋಗಿ ಇಂಟ್ರೆಸ್ಟೆಡ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಕಂಪ್ಲೀಟ್ ಬೇಸಿಕ್ ಡೀಟೇಲ್ಸ್ನ ಕೇಳುತ್ತೆ. ಎಂಟ್ರಿ ಮಾಡಿ, ಸಬ್ಮಿಟ್ ಮಾಡಿ, ನಿಮಗೆ ನಮ್ಮ ಕಡೆಯಿಂದ ಕಾಲ್ ಕೂಡ ಬರುತ್ತೆ. ಏನಕ್ಕೆ ಕನ್ನಡದಲ್ಲಿ ಎ ಐನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಅಂದ್ರೆ, ಕನ್ನಡದಲ್ಲಿ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಇರುವಂತವ್ರು ತುಂಬಾ ಕಡಿಮೆ, ಸೀನಿಯರ್ ಲೆವೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಸಿ ಲೆವೆಲ್ ಇರುವಂತವ್ರು ತುಂಬಾ ಕಡಿಮೆ. I will show the information. See, chat ಸಾಮಾನ್ಯವಾಗಿ ಎಲ್ಲರೂ ಏನ್ ಅನ್ಕೊಂಡಿರ್ತಾರೆ ಅಂತ ಅಂದ್ರೆ ಎ ಐ ಅಂದಿದ ತಕ್ಷಣ ಚಾಟ್ ಜಿ ಪಿ ಟಿ ಅಂತ. ಖಂಡಿತ ಅಲ್ಲ, ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲಿ ನಾನೊಂದು ಪ್ರಾಂಪ್ಟ್ ಕೊಡ್ತೀನಿ. Create an interactive dashboard that visualizes the number of Kannadigas working in corporate companies in Bangalore, broken down by different job levels, including entry level, mid level, and senior management and C level. Compare this with the number of employees from other states working at the same level. The dashboard should allow filtering by company, industry, and job level. Should display uh, charts, tables that makes comparison easy to understand. Take the real data. Okay, fine. So ನಾನು ಇದನ್ನ ಪ್ರಾಂಪ್ಟ್ ಕೊಟ್ರೆ ಅದು ರಾಕೇಶ್ ನೀನು ಆರಾಮಾಗಿ ಚಿಲ್ ಮಾಡು ಅಂತ ಹೇಳುತ್ತೆ. ಸೊ ನೋಡ್ಬೋದು, ನಾವು ನಿಜವಾಗ್ಲೂ ನಾವೇನ್ ಆ, ಕಲಿತೀವಲ್ಲ ಕಾಲೇಜ್ಗೆ ಹೋಗಿ, ಬೇರೆ ಲೆವೆಲ್ಗಿದೆ ಇದು. ಹತ್ತು ರಿಸಲ್ಟ್ಸ್ ಅಂದ್ರೆ ಬೇರೆ ಬೇರೆ ವೆಬ್ಸೈಟ್ಸ್ಗಳನ್ನ ಇದು ಅನಾಲಿಸಿಸ್ ಮಾಡುತ್ತೆ. ಸುಮ್ಮನೆ ನಾನು ಹೇಳಿದ ತಕ್ಷಣ ಗೂಗಲ್ ಅಲ್ಲಿ ಹುಡುಕ್ಬಿಟ್ಟು ಕೊಟ್ಬಿಡಲ್ಲ, ರಿಸೋರ್ಸಸ್ನ ಕ್ರಾಸ್ ಚೆಕ್ ಮಾಡುತ್ತೆ. ಟೆನ್ ರಿಸಲ್ಟ್ಸ್, ಟೆನ್ ರಿಸಲ್ಟ್ಸ್ ಎಷ್ಟು ರಿಸೋರ್ಸಸ್ ಮಾಡುತ್ತೆ ಅಂತ ಕೂಡ ನಾವು ಕೇಳ್ಕೊಬೋದು. ಮತ್ತೆ ಆ ಡ್ಯಾಶ್ ಬೋರ್ಡ್ ನ ಬಿಲ್ಡ್ ಮಾಡೋದು ಸುಲಭ ಅಲ್ಲ. ನಾವೊಂದು ವೆಬ್ಸೈಟ್ ಬಿಲ್ಡ್ ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತೀವಿ, ಬಟ್ ಇದು ಯಾವ ತರ ಬಿಲ್ಡ್ ಮಾಡ್ತದೆ ನೀವು ಅಬ್ಸರ್ವ್ ಮಾಡಿ. ಸಿ, ಕೋಡ್ ಬರೀತಾರೋ ಸ್ಟೈಲ್ ನೋಡಿ, ಕಂಪ್ಯೂಟರ್ ಏನೋ ಪ್ರಿಂಟ್ ಆಗಿ ಹೋಗೋ ತರ, ಬಟ್ ಇದು ಥಿಂಕ್ ಮಾಡ್ತಾ ಇದೆ, ಥಿಂಕ್ ಮಾಡಿ ಬರೀತಾ ಇದೆ. ಅಂದ್ರೆ ಅಷ್ಟು ಫಾಸ್ಟ್ ಆಗಿ ಥಿಂಕ್ ಮಾಡ್ತಾ ಇದೆ. ಸುಮ್ನೆ ಏನೋ ಆಲ್ರೆಡಿ ರೆಡಿ ಇರೋ ಕೋಡ್ ನ ತಗೊಂಬಂದ್ ಪೇಸ್ಟ್ ಮಾಡ್ತಾ ಇಲ್ಲ. Because ನಾನು ಏನ್ ಕೇಳ್ತೀನಿ ಅಂತ ಅದಕ್ಕೆ ಗೊತ್ತಿರ್ಲಿಲ್ಲ. ಜಸ್ಟ್ ಒಂದು ಇಪ್ಪತ್ತ್ ಮೂವತ್ತು ಸೆಕೆಂಡ್ ಹಿಂದೆ ಗೊತ್ತಾಯ್ತು ಅದಕ್ಕೆ. ಸೊ ಅದನ್ನ ಅನಾಲಿಸಿಸ್ ಮಾಡಿ ಡೇಟಾನ ಪ್ರೊಸೆಸ್ ಮಾಡತ್ತದ. ಸೊ ಇದು ಬರೀ ಒಂದು ಎರಡು ವೆಬ್ಸೈಟ್ ಅಂತೂ ರಿಸರ್ಚ್ ಮಾಡಿರಲ್ಲ, more than twenty thirty website ನ ರಿಸರ್ಚ್ ಮಾಡುತ್ತೆ. ಸೊ ಇದು ಡ್ಯಾಶ್ ಬೋರ್ಡ್. ಸೊ ಇದನ್ನ ನಾನು ಚಾಟ್ ಜಿ ಪಿ ಟಿ ರೆಡಿ ಮಾಡ್ತೀನಿ ಅಂದ್ರೆ ಖಂಡಿತ ಆಗಲ್ಲ, ಹೌದಲ್ವಾ? See, company for example Infosys ಅಲ್ಲಿ ತಗೊಳ್ಳೋಣ. So industry I T service.
ಸಣ್ಣ ಪುಟ್ಟ ಪ್ರಾಂಪ್ಟ್ಸ್ ಕೊಡೋದ್ರಲ್ಲಿ ಮಿಸ್ಟೇಕ್ಸ್ ಆಗುತ್ತೆ, ಎಲ್ಲನೂ ಕೂಡ ಕನ್ಸಿಡರ್ ಮಾಡಬೇಡಿ. ಸೊ ಎಲ್ಲ ಜಾಬ್ ಲೆವೆಲ್ ಅಂತ ತಗೊಂಡ್ರೆ ಕನ್ನಡಿಗರ್ಸು ಒಂಬೈನೂರ ಇಪ್ಪತ್ಮೂರು ಜನ ಇದ್ದಾರೆ, ಇಪ್ಪತ್ತೊಂಬತ್ತು percent of total. Other states ಎರಡ್ ಸಾವಿರದ ಇನ್ನೂರ ಏಳು ಜನ ಇದ್ದಾರೆ. ಟೋಟಲ್ ಎಂಪ್ಲಾಯೀಸ್ ಮೂರ್ ಸಾವಿರದ ನೂರ ಮೂವತ್ತು. ಕೆಲವೊಂದು ನಂಬರ್ ಅಲ್ಲಿ ತಪ್ಪಿದ್ರೆ ಇದನ್ನ ನಾನು ಎಂಟ್ರಿ ಮಾಡಿಲ್ಲ, ಸೊ ಅದು ಆಕ್ಸೆಸ್ ಮಾಡಿರುವಂತ ಡೇಟಾ ಹಾಗಿರುತ್ತೆ. ಬಟ್ ಡೇಟಾನ ಬೇರೆ ಕಡೆಯಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಇಲ್ಲಿ ನಾವು ಪ್ರೆಸೆಂಟ್ ಮಾಡ್ಕೊಬಹುದು. ನಾನು ಸಿ ನಾನು ಏನೇ ಹೇಳಕ್ ಹೊರಟಿದ್ದೀನಿ ಅಂತ ಅಂದ್ರೆ the way of presenting is very much important. ನೀವು ಒಂದು ಬಿಸ್ನೆಸ್ ಪ್ರೆಸೆಂಟೇಷನ್ ಕೊಡೋದಾಗಿರ್ಬೋದು, ಅಥವಾ ನಿಮ್ ಟೀಮ್ ಮೆಂಬರ್ಸ್ಗೆ ತೋರಿಸ್ತೀನಿ ಅಂತ ಅಂದ್ರೆ, ಅಥವಾ ನಿಮ್ ಹೈಯರ್ ಮ್ಯಾನೇಜ್ಮೆಂಟ್ಗೆ ನಿಮ್ ಥಾಟ್ ಪ್ರೊಸೆಸ್ ನ ಎಕ್ಸಿಕ್ಯೂಟ್ ಮಾಡಿ ತೋರಿಸ್ಬೇಕು ಅಂತ ಅಂದ್ರೆ this is very much important. Total employees ಮೂರ್ ಸಾವಿರ ಜನ. Filter results, okay. ಬೆಂಗಳೂರಲ್ಲಿ ನಾನು ಹೇಳ್ತಾ ಇರೋದು, ಎಲ್ಲಾ ಕಡೆ ಅಲ್ಲ, ಬ್ಯಾಂಗ್ಳೂರಲ್ಲಿ ratio one is to two point four. ಹೊರಗ್ನವರು ಐದ್ ಜನ ಇದ್ರೆ ಕನ್ನಡದವ್ರು ಇಬ್ರು ಇರ್ತಾರೆ, ಓಕೆನಾ? Distribution level. So entry level ಅಲ್ಲಿ ಕನ್ನಡದವ್ರಿಗೆ ಇಷ್ಟಿದೆ, ಬಟ್ ಸಿ ಲೆವೆಲ್ ಅಲ್ಲಿ ತುಂಬಾ ಬೇಜಾರು. ಸಿ ಲೆವೆಲ್ ಅಲ್ಲಿ ಈ ತರ ಇದೆ. ಸರಿ, ಸಿ ಲೆವೆಲ್ ಅಲ್ಲಿ ಇನ್ಫೋಸಿಸ್ ಇದು. ಸೊ ನಾನು ಬೇರೆದು ಓಪನ್ ಮಾಡ್ತೀನಿ, ಬೇರೆ ಕಂಪ್ನಿ ಓಪನ್ ಮಾಡ್ತೀನಿ. ಅಮೆಝಾನ್ ಅಲ್ಲಿ ಚೆಕ್ ಮಾಡೋಣ. ಸೊ ಅಮೆಝಾನ್ ಅಲ್ಲಿ ಕನ್ನಡಿಗರ್ಸು ಐನೂರ ನಲ ಐನೂರ ನಲವತ್ತೈದು ಇದೆ, ಸಾವಿರದ ನಾನೂರ ಐವತ್ತು ಅದರ್ ಸ್ಟೇಟ್ಸ್ ಇದ್ದಾರೆ. ಟೋಟಲ್ ಎಂಪ್ಲಾಯೀಸ್ ಸಾವಿರದ ಒಂಬೈನೂರ ತೊಂಬತ್ತೈದು. Ratio one okay fine, ಇದು ಅವರೇಜ್ ಆಗಿದೆ ನಾರ್ಮಲ್ ಆಗಿ. ಬಟ್ ಇಲ್ಲಿ ಅಬ್ಸರ್ವ್ ಮಾಡಿ, ಸಿ ಲೆವೆಲ್ ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಲೆವೆಲ್ ಅಲ್ಲಿ ಇರುವಂತಹ ಎಂಪ್ಲಾಯೀಸ್ ಬಂದ್ಬಿಟ್ಟು ಕನ್ನಡದವ್ರು ಮೂರು ಜನ ಇದ್ದಾರೆ, ಹೊರಗಿನವರು ಹನ್ನೆರಡು ಜನ ಇದ್ದಾರೆ. This is not so bad, but ಇನ್ನು ಅಬ್ಸರ್ವ್ ಮಾಡಿದ್ರೆ ಕನ್ನಡದವ್ರು ತುಂಬಾ ಕಡಿಮೆ ಸಿ ಲೆವೆಲ್ ಅಲ್ಲಿ. ನೋಡಿ, ಇಪ್ಪತ್ತೆಂಟು ಪರ್ಸೆಂಟ್ ಶೇರಿಂಗ್ ಇದೆಯಾ ಅಲ್ಲಿ, ಡಿಸ್ಟ್ರಿಬ್ಯೂಷನ್ ಇದೆಯಾ ಎಂಟ್ರಿ ಲೆವೆಲ್ ಅಲ್ಲಿ? ಸೊ ಎಂಟ್ರಿ ಲೆವೆಲ್ ಅಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಾಗ, ಲೈಕ್ ಮಿಡ್ ಲೆವೆಲ್ ಅಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಇದ್ದಾಗ ಇಲ್ಲಿ ಬಂದ್ ಡೌನ್ ಆಗಿದೆ. ಸೊ ಇದು ಏನಕ್ಕೆ ಇಪ್ಪತ್ತೆಂಟು ಪರ್ಸೆಂಟ್ ಇರಬಾರ್ದು, ಹೌದಲ್ವಾ? ಸೊ ಇದು ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು ಅಂದ್ರೆ ಇನ್ನೂ ಒಂದಷ್ಟು ಜನ ಜಾಸ್ತಿ ಆಗ್ತಿದ್ರು. So I C I C bank ಅಲ್ಲಿ ನೋಡೋದಾದ್ರೆ, ಸೊ ಇಲ್ಲಿ ನೋಡ್ಬೋದು ಎಂಟ್ರಿ ಲೆವೆಲ್ ನಮ್ಮವ್ರು ಜಾಸ್ತಿ ಜನ ಇದ್ದಾರೆ, ಬಟ್ ಸಿ ಲೆವೆಲ್ ಬನ್ನಿ ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ, ಹೊರಗ್ನವ್ರು ಜಾಸ್ತಿ ಇದ್ದಾರೆ. ಅಂದ್ರೆ ಮೂವತ್ತೈದು ಪರ್ಸೆಂಟ್ ಎಂಟ್ರಿ ಲೆವೆಲ್ ಅಲ್ಲಿ ಇದ್ರೆ ಕರ್ನಾಟಕ ಕನ್ನಡದಲ್ಲಿ ಕನ್ನಡಿಗರಿಗೆ ಎಂಪ್ಲಾಯ್ಮೆಂಟ್ ಶೇರ್ ಏನಿದೆ ಮೂವತ್ತೈದು ಪರ್ಸೆಂಟ್, ಅದು ಎಂಟ್ರಿ ಲೆವೆಲ್ ಮಾತ್ರ ಇರಬೇಕಾ? ಸಿ ಲೆವೆಲ್ ಅಲ್ಲಿ ಏನು ಕಡಿಮೆ ಇದೆ? ಇದು ನಮ್ ಕೈ ಸಿ ಈ ಎಂಟ್ರಿ ಲೆವೆಲ್ ಅಲ್ಲಿ ಅವ್ರ ಕೈಲಿರುತ್ತೆ. ಎಸ್, ನೀವು ಕರ್ನಾಟಕದಲ್ಲಿ ಕಂಪನಿನ ಮಾಡ್ತಿದ್ದೀರಪ್ಪ, ನೀವು ಕನ್ನಡಿಗರಿಗೆ ಇಷ್ಟು ಜಾಬ್ ಕೊಡ್ಬೇಕು ಅಂದ್ರೆ ಡೆಫಿನೆಟ್ಲಿ ಅವ್ರು ಕೊಟ್ಟೆ ಕೊಡ್ಬೇಕಾಗತ್ತೆ ಎಂಟ್ರಿ ಲೆವೆಲ್ ಅಥವಾ ಮಿಡ್ ಲೆವೆಲ್ ಎಲ್ಲಾನು. ಬಟ್ ನೀವು ಸಿ ಲೆವೆಲ್ ನ ಸುಮ್ನೆ ಹಾಗೆ ನನಗೆ ಶೇರ್ ಕೊಡು ಅಂತಂದ್ರೆ ನಿಮ್ಗೆ ಸ್ಕಿಲ್ ಇಲ್ಲ ಸಿ ಲೆವೆಲ್ ಎಂಪ್ಲಾಯೀಸ್ ಹೇಗಾಗಕ್ ಸಾಧ್ಯ? ಸೊ ಇದಕ್ ಬೇಕಾಗಿರೋದು ಎ ಐ ನ ಅಥವಾ ಟೆಕ್ನಾಲಜಿ ಕಲಿಬೇಕಾಗಿರೋದು. ಏನಕ್ಕೆ ಇದನ್ನ ತೋರಿಸ್ತಿದೆ ಅಂದ್ರೆ ಟೆಕ್ನಾಲಜಿನ ನಮ್ ಕನ್ನಡಿಗ ಸ್ವಲ್ಪ ಕಡಿಮೆ ಇದ್ದಾರೆ, ಸೊ ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗಿದೆ, ಹೊರಗ್ನವರು ಜಾಸ್ತಿ ಇದ್ದಾರೆ ಅಷ್ಟೇ, ಓಕೆನಾ? ಸೊ ಇದು I C I C I bank ಅಲ್ಲಿ. ಸೊ ಹಾಗೆ H D F C bank ಅಲ್ಲಿ ನೋಡೋಣ. ಓಕೆ, ಸೇಮ್ ಕಡಿಮೆ ಇದೆ. ಓವರ್ ಆಲ್ ಅಂತ ನೋಡಿದಾಗ C level employees over all ನೋಡಿದಾಗ ನೀವು ಅಬ್ಸರ್ವ್ ಮಾಡ್ಬೋದು.
ಸಿ ರೆಡ್ ಇದೆ ನೋಡಿ, ಆಲ್ಮೋಸ್ಟ್ ಎಲ್ಲ ಸಿ ಲೆವೆಲ್ ಎಂಪ್ಲಾಯೀಸ್. ಗ್ರೀನ್ ಅದೆಲ್ಲ ಎಂಟ್ರಿ ಲೆವೆಲ್ ಇರುತ್ತೆ ನನ್ಗೆ ಗೊತ್ತಿರೋ ಹಂಗೆ. ಸಿ ಲೆವೆಲ್ ಓಕೆ, ಬಾಷಲ್ಲಿ ಚೆನ್ನಾಗಿದೆ. ನಾನಿವಾಗ ಇನ್ನೊಂದು A I tool, A I platform ಯಾವ ತರ ನಿಮ್ಗೆ ಹೆಲ್ಪ್ ಆಗುತ್ತೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪರೇಷನ್ ಮಾಡ್ತಾ ಇರೋರ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಇದು. ಅಥವಾ ಬೇರೆ ಬೇರೆ ಎಕ್ಸಾಮ್ಸ್ಗೆ ರಿಸರ್ಚ್ಗೆ ಏನಾದ್ರು ಓದ್ಕೊಂತಾ ಇದ್ರೆ, ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಸಮರೀಸ್ಗಳಿದ್ರು, ತುಂಬಾ ದೊಡ್ಡ ದೊಡ್ಡ ಲೆಂತಿ ಟಾಪಿಕ್ಸ್ ಗಳಿದ್ರು ಅದನ್ನು ಹೇಗೆ ಈಸಿಯಾಗಿ ಮೈಂಡ್ ಮ್ಯಾಪ್ ಆಗಿ ಕನ್ವರ್ಟ್ ಮಾಡ್ಬೋದು, ಬೇರೆ ಬೇರೆ ಮಾಡು ಬೇರೆ ಬೇರೆ ತರ ಸಿಂಪ್ಲಿಫೈ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ನೀವು, ಒಂದು ಡಾಕ್ಯುಮೆಂಟ್ ಅಲ್ಲಿ ಸರ್ ವಿಶ್ವೇಶ್ವರಯ್ಯ ಬಯೋಗ್ರಫಿ ಇದೆ. ಸೊ ಇದನ್ನ ಓದ್ತಾ ಕೂತ್ಕೊಂಡ್ರೆ ಬೋರಿಂಗ್ ಆಗುತ್ತೆ. ಡೀಟೇಲ್ ಆಗಿ ಇಂಟ್ರೆಸ್ಟ್ ತುಂಬಾ ಇಂಟ್ರೆಸ್ಟಿಂಗ್ ಇದೆ. ನಾನು ಹೇಳ್ತಾ ಇರೋದು ಈ ತರ ಓದ್ಕೊಂಡು ಕೂತ್ಕೊಂಡ್ರೆ ತುಂಬಾ ಬೋರಿಂಗ್ ಆಗುತ್ತೆ. ನಾನು ಏನ್ ಮಾಡ್ತೀನಿ, ಎಲ್ಲಾನು ಕಾಪಿ ಮಾಡ್ತೀನಿ. ಸೊ ಕಾಪಿ ಮಾಡಿ ಅಲ್ಲಿ go to some other different platform. So ನಾನೇನ್ ಮಾಡ್ತೀನಿ, ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿದೆ, just wait and see. So ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ತರ ವಿಶ್ವೇಶ್ವರಯ್ಯ ಅವ್ರದ್ದು ಸಮರಿನ ತುಂಬಾ ಕ್ರಿಸ್ಪ್ ಆಗಿ information. See, life and identity, education and early career life, engineering and technical contribution, administrative and statesman career, honours and recognition, writing and legacy. Rakesh, ಹಾಗಾದ್ರೆ ಬರೀ ಇಷ್ಟು ಇಷ್ಟು ಓದ್ಬಿಟ್ರೆ ಸಾಕ, ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕ ಅಂತಂದ್ರೆ ಇಲ್ಲ. ಇದನ್ನ ಕ್ಲಿಕ್ ಮಾಡಿದ್ರೆ ಅದೇ ಸೆಗ್ರಿಗೇಟ್ ಮಾಡ್ಕೊಳ್ಳೋ ಅದೇ ಇನ್ಫಾರ್ಮೇಶನ್ಸ್ ಏನ್ ಸಮರಿ ನಾವು ಡೀಟೇಲ್ ಆಗಿ ಅದು ಪುಟಗಟ್ಲೆ ಇರಲಿ, ನಾನು ಸುಮ್ಮನೆ ಸ್ಯಾಂಪಲ್ ತೋರಿಸಿದಷ್ಟೇ, ಒಂದೆರಡು ಪೇಜ್ ಕಾಪಿ ಪೇಸ್ಟ್ ಮಾಡಿ ಅದನ್ನ ಯಾವ ತರ ಸಿಂಪ್ಲಿಫೈ ಮಾಡ್ಕೊಡುತ್ತೆ ಅಂತ. ಈಗ ನಿಮ್ ಯೋಚನೆ ಮಾಡಿ, ಒಂದು ಬುಕ್ ಇದೆ ಅಥವಾ ಐವತ್ತು ಪೇಜ್ ಇದೆ, ಆ ಇನ್ಫಾರ್ಮೇಶನ್ಸ್ನೆಲ್ಲ ಹೆಂಗ್ ತಲೆಯಲ್ಲಿ ಇಟ್ಕೊಂತೀರಿ, ಹೆಂಗ್ ಮೈಂಡ್ ಮ್ಯಾಪ್ ಮಾಡ್ಕೊಂತೀರಿ? ಸೊ ಎಕ್ಸಾಮ್ ಓದ್ಕೊಬೇಕು ಅಂತ ಅಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಿ, ಲೈಫ್ ಅಂಡ್ ಐಡೆಂಟಿಟಿ ಅಂತ ನೆನ್ಪಿಟ್ಕೊಂಡ್ರೆ ನೀವು ಅದ್ರಲ್ಲಿ ಏನೇನ್ ಬರುತ್ತೆ, ಅವ್ರ ಫುಲ್ ನೇಮ್ ಏನು, ಸರ್ ಮೋಕ್ಷ ಗುಂಡಂ ವಿಶ್ವೇಶ್ವರಯ್ಯ. ಸೊ ಡೇಟ್ಸ್ ಏನೇನ್ ಡೇಟ್ಸ್ ಇದೆ, ಬಾರ್ನ್ ಮತ್ತೆ died. Okay, family background, yes, parents Srinivas Shastri. Okay, ಅಂದ್ರೆ ನಾನು ತುಂಬಾ ಡೀಟೇಲ್ ಆಗಿ ಓದಕ್ ಹೋಗಲ್ಲ, ನಿಮ್ಗೆ ತೋರಿಸ್ತಾ ಇರೋದು ಕ್ಯಾರೆಕ್ಟರ್ಸ್, ಏನೇನ್ ಕ್ಯಾರೆಕ್ಟರ್ಸ್ ಇದೆ. ಸೊ ಅದನ್ನೆಲ್ಲ ಸ್ಟಡಿ ಮಾಡಿ ನಿಮಗೆ ಇಷ್ಟು ಸಿಂಪ್ಲಿಫೈ ಕೊಡುತ್ತೆ. ಇದನ್ನ ಕ್ಲೋಸ್ ಮಾಡ್ತೀನಿ ನಾನು. ಇಲ್ಲೊಂದಿದೆ, ಎಜುಕೇಶನ್ ಹೇಗಿದೆ ಅವ್ರದ್ದು, ಎಜುಕೇಶನ್ ಎಲ್ಲೆಲ್ಲಿ ನಡೀತು. So primary B S C ಬ್ಯಾಂಗ್ಳೂರಲ್ಲಿ, okay, D C A college of engineering, ಮತ್ತೆ ಅಸೋಸಿಯೇ ಅಸೋಸಿಯೇಷನ್ಸ್ ಯಾವ್ದಿದೆ. ಮತ್ತೆ ಮಧ್ಯದಲ್ಲಿ ಓಪನ್ ಮಾಡ್ಬೇಕು ಇದನ್ನ ಅಂತಂದ್ರೆ ನೀಟಾಗಿ ಓಪನ್ ಆಗುತ್ತೆ. See, projects, water and flood management, major dam projects ಯಾವುದು, chief engineer K R S dam Mysuru, chief engineer Lakshmi Talav dam Kolhapur, chairman of board Tungabhadra dam Hospet. So international work ನೋಡೋಣ ಒಂದ್ಸಲ, ನನಗೂ ತುಂಬಾ ಕ್ಯೂರಿಯಾಸಿಟಿ ಇದೆ. Study tour to Aden Yemen, water drainage implementation. ಅಂದ್ರೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಅಷ್ಟು ಇನ್ಫಾರ್ಮೇಶನ್ನ ಎಷ್ಟು ಕ್ರಿಸ್ಪ್ ಆಗಿ ನೋಡಿ.
ನೀವು ಎಷ್ಟಾದ್ರೂ ಓಪನ್ ಮಾಡಿ, ಈಸಿಯಾಗಿ ಓಪನ್ ಆಗುತ್ತೆ. ಜಸ್ಟ್ ಝೂಮ್ ಔಟ್ ಮಾಡ್ಬೇಕಷ್ಟೇ ನೋಡ್ಬೇಕಂದ್ರೆ. ಸೊ ಇದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಡೌನ್ಲೋಡ್ ಮಾಡ್ಕೊಂಡು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದಲ್ಲ. ನೀವು ಓದ್ಬೇಕಾದ್ರೆ ಜಸ್ಟ್ ಒಂದು ಪೇಸ್ಟ್ ಮಾಡಿದ್ರೆ ನಿಮ್ ತಲೆಯಲ್ಲಿ ಓಡ್ತಾರೆ ಎಜುಕೇಶನ್ ಅಂತ ಬಂದಾಗ ಈ ಹೆಸರು ಬರುತ್ತೆ, ಅವ್ರ ಅರ್ಲಿ ಲೈಫ್ ಯಾವ ತರ ಬರುತ್ತೆ. ಇಷ್ಟು ದೊಡ್ಡ ಇನ್ಫಾರ್ಮೇಶನ್ಸ್ ನ ಇಷ್ಟು ಕ್ರಿಸ್ಪ್ ಆಗಿ ಕೊಡುತ್ತೆ ಅಂತ ಅಂದ್ರೆ ನಾವೇನಕ್ಕೆ ಯೂಸ್ ಮಾಡಬಾರ್ದು ಎ I tool ನ? ನಾನು ಗೂಗಲ್ ಕೊಡುತ್ತಾ ಆ ತರ? ಅಥವಾ ನಮ್ಮ ಮೊಬೈಲ್ ಅಲ್ಲಿ ಯಾವ್ದಾರ ಆಪ್ಷನ್ಸ್ ಇದೆಯಾ? ಇಲ್ಲ. ಸೊ ಈ ತರ ಏನೇ ಆಪ್ಷನ್ಸ್ ಅಲ್ಲಿ ಸಿ ನಿಮಗೆ ಅದು ಕೇಳಕ್ ಬೋರ್ ಆಗ್ತಿದೆ ಅಂತ ಅಂದ್ರೆ ಪಾಡ್ಕಾಸ್ಟ್ ಕೂಡ ಕನ್ವರ್ಟ್ ಆಗುತ್ತೆ. ಅಷ್ಟು ಇನ್ಫಾರ್ಮೇಶನ್ಸ್ ಪಾಡ್ಕಾಸ್ಟ್ ಕನ್ವರ್ಟ್ ಆಗುತ್ತೆ. ಸೊ ಇಷ್ಟೆಲ್ಲ ಆಪ್ಷನ್ಸು ನಿಮಗೆ ಈ ಎ I ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಆಪ್ಷನ್ಸ್ ಇದೆ. ಏನಕ್ಕೆ ಕಾಲ್ ಸೆಂಟರ್ಗಳೆಲ್ಲ ಕ್ಲೋಸ್ ಆಗ್ತಾ ಇದೆ ಅಥವಾ ಬೇರೆ ಬೇರೆ ಜಾಬ್ಗಳು ಹೋಗ್ತಾ ಇರತ್ತೆ ಅಂತ ಅಂದ್ರೆ ಆಲ್ರೆಡಿ ಎ I agents ಬಂದಿದೆ. ಎ I agents ಏನಂತ ಅಂದ್ರೆ ಸ್ಮಾಲ್ ಎಕ್ಸಾಂಪಲ್ ತೋರಿಸ್ತೀನಿ, ಸೊ that ತುಂಬಾ ಜನಕ್ಕೆ ಐಡಿಯಾ ಬರುತ್ತೆ. ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ನಿಮಗೆ ಆಲ್ರೆಡಿ ಲೈಕ್ ಕಾಲ್ ಮಾತಾಡೋದಕ್ಕೆ ಆಲ್ರೆಡಿ ಆಪ್ಷನ್ಸ್ ಬಂದಿದೆ. ನಾನು ನಿಮಗೆ ಬೇರೆ ಡೊಮೈನ್ ಮಾರ್ಕೆಟಿಂಗು ಅಥವಾ ಯಾ ಮಾರ್ಕೆಟಿಂಗ್ ಅಲ್ಲಿ ಯಾವ ತರ ಜಾಬ್ಗಳನ್ನ ರಿಪ್ಲೇಸ್ ಮಾಡ್ಬೋದು ಈಸಿಯಾಗಿ ಎ ಐಗಳು ಬಂದು ಅಂತ ತೋರಿಸ್ತೀನಿ ನಿಮಗೆ. ಇದು ನಾನು ಬಿಲ್ಡ್ ಮಾಡಿರೋದು ರೀಸೆಂಟ್ ಆಗಿ ಎ I agent. So ಹಾಗಂತ ನಾನೇನ್ ಸಾಫ್ಟ್ವೇರ್ ಇಂಜಿನಿಯರ್ ಅಥವಾ ನಾನು ಎ I agent builder ಅಂತ ಕೇಳಿದ್ರೆ ಖಂಡಿತ ಇಲ್ಲ. ನನ್ನ ಪ್ರೊಫೆಷನ್ ಇದಕ್ಕೂ ತುಂಬಾನೇ ಡಿಫರೆನ್ಸ್ ಇದೆ. ಬಟ್ ನಾನು ಕಲ್ತಿರೋದು ಅಷ್ಟೇ, ನಾನು ಸಪ್ರೇಟ್ ಆಗಿ ಇಂಟ್ರೆಸ್ಟ್ ಕೊಟ್ಟು ಕಲ್ತಿರೋದಷ್ಟೇ. ಸಿ ನೀವು ಅಬ್ಸರ್ವ್ ಮಾಡ್ಬೋದು, ನೀವು ಒಂದು ಪೋಸ್ಟ್ ನ ಇಲ್ಲ ಹಾಕಿದ್ರೆ ಸ್ಟಾರ್ಟ್ ಕಂಟೆಂಟ್ ರೀಪರ್ಪಸಿಂಗ್. ಸೊ ಇಲ್ಲಿ ನಾನು ಏನ್ ಮಾಡಿದ್ದೀನಿ, ಸೋಷಿಯಲ್ ಮೀಡಿಯಾ ಕಂಟೆಂಟ್ ಜನರೇಟ್ ಮಾಡೋದಕ್ಕೆ ಆಪ್ಷನ್ಸ್ ಕೊಟ್ಟಿದ್ದೀನಿ. ಅಂದ್ರೆ ಕಂಪ್ನಿಗಳಲ್ಲಿ ಸಾಕಷ್ಟು ಕಂಪ್ನಿಗಳಲ್ಲಿ ಒಂದು ಪೋಸ್ಟ್, ಒಂದು ಕಾನ್ಸೆಪ್ಟ್ ನ ತಗೊಂಡು ಆ ಕಂಟೆಂಟ್ ನ ಎಲ್ಲಾ ಲ್ಯಾಂಗ್ವೇಜ್ಗೂ ಕನ್ವರ್ಟ್ ಮಾಡ್ತಿರ್ತಾರೆ. ನಾನೇನ್ ಮಾಡ್ತೀನಿ, ಆ ಕಂಟೆಂಟ್ ನ ತಗೊಂಡು ಇಲ್ಲಿ social media content generator, so ಇಲ್ಲಿ generate engaging social media. So ಯಾವ್ಯಾವ ಸೋಷಿಯಲ್ ಮೀಡಿಯಾಗೆ ಏನೇನ್ ಇರಬೇಕು. ಸಿ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೋ ತರನೇ ಪೋಸ್ಟ್ ಟ್ವಿಟರ್ ಹಾಕಕ್ಕಾಗಲ್ಲ, ಟ್ವಿಟರ್ ಹಾಕೋ ತರ ಫೇಸ್ಬುಕ್ ಹಾಕಕ್ಕಾಗಲ್ಲ. ಸೊ ಪ್ರತಿಯೊಂದು ಕೂಡ ಕನೆಕ್ಟ್ ಮಾಡಿದೀನಿ. So social media post convert ಆಗುತ್ತೆ. ಕನ್ವರ್ಟ್ ಆದ್ಮೇಲೆ ಸೋಷಿಯಲ್ ಮೀಡಿಯಾ ಪೋಸ್ಟ್ ಒಂದ್ಸಲ ಕಂಪ್ಲೀಟ್ ಆದ್ಮೇಲೆ ಸಮರಿ ಜನರೇಷನ್ ಮಾಡತ್ತೆ. ಅಂದ್ರೆ ಯಾವ್ಯಾವ ಟಾಪಿಕ್ದು ಅದ್ರದೇ ಲ್ಯಾಂಗ್ವೇಜ್ ಅಲ್ಲಿ, ಫಾರ್ ಎಕ್ಸಾಂಪಲ್ ಸೋಷಿಯಲ್ ಮೀಡಿಯಾ ಬಿಟ್ಟು ಯಾವ್ದೋ ಒಂದು ಮಾರ್ಕೆಟಿಂಗ್ ಮಾಡೋದಕ್ಕೆ ಏನು ಕಂಟೆಂಟ್ ಬೇಕಾಗುತ್ತೆ. ಈಗ ಇಂಗ್ಲಿಷ್ ಅಲ್ಲಿ ಯಾರೋ ಬರ್ದಿರ್ತಾರೆ, ಅದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡೋದಕ್ಕೆ ಮತ್ತೆ ಹೋಗ್ಬಿಟ್ಟು ಕಾಪಿ ಪೇಸ್ಟ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಪ್ರತಿ ಟೈಮು. ಸೊ ಇಲ್ಲಿ ಅದು ಸಮರಿ ಜನರೇಷನ್ ಮಾಡುತ್ತೆ ಇಂಗ್ಲಿಷ್ ಅಲ್ಲೇನೆ. ಸೊ ಫ್ಲಾಶ್ ಕಾರ್ಡ್ ಜನರೇಟ್ ಮಾಡುತ್ತೆ. ಅಂದ್ರೆ ಈಗ ನೀವು ಸುಮಾರು ಜನ ಗೊತ್ತಿರುತ್ತೆ ಫ್ಲಾಶ್ ಕಾರ್ಡ್ ಯಾವ ತರ ಹೆಲ್ಪ್ ಆಗುತ್ತೆ ಅಂತ. ಸೊ ಕಂಟೆಂಟ್ ಲೋಕಲೈಸೇಷನ್ ಮಾಡುತ್ತೆ. ಇಲ್ಲೇನ್ ಮಾಡುತ್ತೆ, ಏನ್ ಕಂಟೆಂಟ್ ನಲ್ಲಿ ರೆಡಿ ಮಾಡುತ್ತಲ್ವಾ ಮಾರ್ಕೆಟಿಂಗ್ ಟೀಮ್ ಅವ್ರು ಏನ್ ಮಾಡ್ತಾರೆ ಅದನ್ನೆಲ್ಲ ಇಂಗ್ಲಿಷ್, ಕನ್ನಡ, ಹಿಂದಿ, ತೆಲುಗು ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಕನ್ವರ್ಟ್ ಮಾಡುತ್ತೆ. ಸೊ ಅದನ್ನ ಅಂದ್ರೆ ಎಲ್ಲಾ ಕಂಟೆಂಟ್ ಕೂಡ ಕಂಪ್ಲೀಟ್ ಆದ್ಮೇಲೆ ಫೋಲ್ಡರ್ ಕ್ರಿಯೇಟ್ ಮಾಡುತ್ತೆ. ಸೊ ನಾನು ಒಂದ್ಸಲ ಒಂದಿನ ಟೈಮ್ ತಗೊಂಡು ಇದನ್ನ ಕುತ್ಕೊಂಡು ಬಿಲ್ಡ್ ಮಾಡಿದ್ರೆ ಇದನ್ನೆಲ್ಲ ಪ್ರೊಸೆಸ್ ಮಾಡೋದಕ್ಕೆ ನಿಮ್ಗೆ ಗೊತ್ತಿರ್ಲಿ, ಮಾರ್ಕೆಟಿಂಗ್ ಅವರು ಡೈಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಡೈಲಿ ಒಂದು ಕಂಟೆಂಟ್ ತಗೊಂತಾರೆ, ಈ ಕೆಲಸ ಮಾಡ್ತಿರ್ತಾರೆ. ನೀವು ಜಸ್ಟ್ ಯೋಚನೆ ಮಾಡಿ, ಮೂರ್ ಜನ ಮಾರ್ಕೆಟಿಂಗ್ ಪರ್ಸನ್ಸ್ ಇರ್ತಾರೆ. ಮೂರು ಜನದ ಕೆಲಸ ಒಬ್ರು ಕಂಟೆಂಟ್ ನ ಎಕ್ಸ್ಟ್ರಾಕ್ಟ್ ಮಾಡೋದು, ಅದನ್ನ ಇನ್ನೊಬ್ರು ಇದೆಲ್ಲ ಕನ್ವರ್ಟ್ ಮಾಡೋದು, ಅಂದ್ರೆ ಫ್ಲಾಶ್ ಕಾರ್ಡ್ಸ್ ಆಗಿ ಅಥವಾ ಬೇರೆ ಬೇರೆ, ಅಂದ್ರೆ ಬೇರೆ ಅವ್ರಿಗೆ ಯಾವ ಟೈಪ್ ಬೇಕು ಆ ತರ, ಮತ್ತೆ ಇನ್ನೊಬ್ರು ಅದನ್ನ ಲೋಕಲೈಸೇಷನ್ ಮಾಡೋದು. ಈ ಕೆಲಸ ಮೂರು ಜನಕ್ಕೆ ಡೈಲಿ ಇತ್ತು ಅಂದ್ರೆ ಆ ಅಷ್ಟು ಕೆಲಸನ ಈ ಎ I agent ಮಾಡುತ್ತೆ. ಜಸ್ಟ್ ನಿಮ್ಗೆ ಯಾವ ಕಂಟೆಂಟ್ ಬೇಕು ಒಬ್ಬ ಆ ಕಂಟೆಂಟ್ ನ ತಗೊಂಡು ಜಸ್ಟ್ ನೀವು ಇಲ್ಲಿ ಕಾಪಿ ಪೇಸ್ಟ್ ಮಾಡಿದ್ರೆ, ನೀವು ಇಲ್ಲಿ ನೋಡಬಹುದು, ಇಲ್ಲಿ ಇಲ್ಲಿ ಪೇಸ್ಟ್ ಮಾಡಿದ್ರೆ ಕಂಪ್ಲೀಟ್ ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ ಅದು ಫುಲ್ಫಿಲ್ ಆಗ್ಬಿಡುತ್ತೆ. ಔಟ್ಪುಟ್ ಏನಿದೆ ಅದನ್ನ ಗೂಗಲ್ ಡ್ರೈವ್ ಅಲ್ಲಿ ಸೇವ್ ಮಾಡುತ್ತೆ. ಸೊ ಇಷ್ಟೆಲ್ಲ ಮಾಡುತ್ತೆ ಅಂದಾಗ ಜಸ್ಟ್ ಸಿಂಪಲ್ ಸಿಂಪಲ್ ಆಗಿ ಬಿಲ್ಡ್ ಮಾಡಿದ್ ನಾನು, ಓಕೆನಾ? ಸಿಂಪಲ್ ಆಗಿ ಎಷ್ಟು ಈಸಿಯಾಗಿ ಮಾಡುತ್ತೆ ಅಂದಾಗ ನೀವು ಯೋಚನೆ ಮಾಡಿ, ದೊಡ್ಡ ದೊಡ್ಡ ಕಂಪ್ನಿಗಳು ಯಾವ ತರ ಏಜೆಂಟ್ಸ್ ನ ಬಿಲ್ಡ್ ಮಾಡಿಸ್ತಾರೆ, ಯಾವ ತರ ಪ್ರೊಸೆಸ್ ಇರುತ್ತೆ. ಸೊ ಇದ್ರಲ್ಲಿ ನಿಮ್ಗೆ ಕಾಲಿಂಗ್ ಕೂಡ ಆಪ್ಷನ್ಸ್ ಇರುತ್ತೆ, ಕಾಲ್ ನ ಕನೆಕ್ಟ್ ಮಾಡೋ ಆಪ್ಷನ್ಸ್ ಕೂಡ ಇರುತ್ತೆ. ಸೊ ನಾನು ಡೀಟೇಲ್ ಆಗಿ ತೋರ್ಸ್ಕೊಳ್ಳ ತೋರ್ಸಕ್ ಹೋಗಲ್ಲ. I try to show. See, outbound sales call. So ಯಾವ ತರ customer support email, so automatic email ಹೋಗೋ ತರ ಮಾಡ್ಬೋದು, ಅಥವಾ ಸಪೋರ್ಟ್ ಚಾಟ್ ಬಾಟ್. ನಾನು ಅದನ್ನು ಕೂಡ ನಿಮ್ಗೆ ಕೆಲವೊಂದಷ್ಟು ಕ್ಲಾಸಸ್ ಅಲ್ಲಿ ತೋರಿಸ್ಕೊಡ್ತೇನೆ, ಯಾವ ತರ ಚಾಟ್ ಬಾಟ್ಗಳನ್ನ ರೆಡಿ ಮಾಡೋದು, ಕಂಪ್ನಿಗಳಿಗೆ ಸೇಲ್ ಮಾಡೋದು ಅಂತ, ಮತ್ತೆ ಲೀಡ್ ಜನರೇಷನ್ ಯಾವ ತರ ಮಾಡೋದು. ಇಲ್ಲಿ ಅಬ್ಸರ್ವ್ ಮಾಡ್ಬೋದು ಔಟ್ ಬೌಂಡ್ ಸೇಲ್ಸ್ ಕಾಲ್. ಈಗ ಸೇಲ್ಸ್ ಮಾಡೋದೇ ಕಂಪ್ನಿಗಳಲ್ಲಿ ನೂರ್ ಜನ ಸಾವಿರ ಜನ ಹೈರ್ ಮಾಡ್ತಾ ಇದ್ರು. ಅವ್ರಿಗೆ ಟೀ ಕೊಡ್ಬೇಕು, ಕಾಫಿ ಕೊಡ್ಬೇಕು, ಅವ್ರಿಗೆ ಆಗಾಗ ಖುಷಿ ಪಡಿಸ್ಬೇಕು, ಕ್ವಾರ್ಟರ್ ಎಂಡ್ ಅಲ್ಲಿ ಪಾರ್ಟಿ ಕರ್ಕೊಂಡು ಹೋಗ್ಬೇಕು, ಅವ್ರ ಹೆಂಡತಿಗೆ ಅಥವಾ ಗರ್ಲ್ ಫ್ರೆಂಡ್ಗೆ ಹುಷಾರಿಲ್ಲ ಅಂದಾಗ ರಜಾ ಕೊಡ್ಬೇಕು, ಮಕ್ಳು ಬರ್ಡೇ ಇತ್ತು ಅಂತ ಅಂದಾಗ ಬೇಗ ಕಳಿಸ್ಬೇಕು. ಇಷ್ಟೆಲ್ಲಾ ಚಾಲೆಂಜಸ್ ಜೊತೆಗೆ E S I, P F ಇದೆಲ್ಲ ಕೊಟ್ಟು ಕೆಲಸ ಮಾಡೋದಕ್ಕೆ ಒಂದಷ್ಟು ಸೋಮಾರಿತನ ಇದ್ದೇ ಇರುತ್ತೆ, ಇನ್ಕ್ಲೂಡಿಂಗ್ ಮೀ. ಆದ್ರೆ ಈ ಎ ಏಜೆಂಟ್ಸು ಜಸ್ಟ್ ನೀನ್ ರೀಚಾರ್ಜ್ ಮಾಡ್ಕೋ, ಸಬ್ಸ್ಕ್ರಿಪ್ಷನ್ ತಗೋ ನನ್ನ ಹತ್ರ, ನೀನ್ ಮಲ್ಕೊಂಡಿದ್ರು ನಿನ್ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳುತ್ತೆ. ಹಾಗಿದ್ಮೇಲೆ business owner end of the day ಏನ್ ಮಾಡ್ತಾನೆ? ಎಂಪ್ಲಾಯ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡೋ ಜಾಗದಲ್ಲಿ ನಿಮಗೆ ಹಾರ್ಡ್ಲಿ ಎರಡೂವರೆ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ ಒಂದು ಒಳ್ಳೆ ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ಸಿಗುತ್ತೆ. ಒಂದ್ ರೂಪಾಯಿ ಪಿ ಎಫ್ ಕಟ್ಟಂಗಿಲ್ಲ. ಎಂಪ್ಲಾಯೀಸ್ಗೆ ಏನ್ ಪಿ ಎಫ್ ಕಟ್ತಾರೆ, ಆ ಪಿ ಎಫ್ ದುಡ್ಡಲ್ಲಿ ಪಿ ಎಫ್ ಏನ್ ಡಿಡಕ್ಷನ್ ಆಗುತ್ತಲ್ಲ, ಆ ದುಡ್ಡಲ್ಲಿ ನಿಮಗೆ ಒಂದು ಒಂದು ಎ ಏಜೆಂಟ್ ಡಿಪ್ಲಾಯ್ ಮಾಡ್ಬೋದು. ಸಿಂಪಲ್ ಆಗಿ ಹೇಳ್ತಾ ಇರೋ, ಸಿಂಪಲ್ ಆಗಿ just imagine about large scale. ತುಂಬಾ ದೊಡ್ಡ ಮಟ್ಟದಲ್ಲಿ ಅದನ್ನ ಇಮ್ಯಾಜಿನ್ ಮಾಡಿದ್ರೆ ಬೇರೆ ಲೆವೆಲ್ ಅಲ್ಲಿ ಐತೆ, ಓಕೆನಾ? So yeah, that's all about A I agents. ತುಂಬಾ ಡೀಟೇಲ್ ಆಗಿ ಹೇಳ್ಕೊಂಡು ಕುತ್ಕೊಳ್ಳಲ್ಲ ನಾನು. ನೆಕ್ಸ್ಟ್ ಡೇ ಅಪ್ಕಮಿಂಗ್ ಡೇಸ್ ಅಲ್ಲಿ ನಾನು ಇದನ್ನ ಹೇಗೆ ಬಿಲ್ಡ್ ಮಾಡೋದು ಅಂತ ಕೂಡ ನಾನು ಡೆಮೋ ತೋರಿಸ್ತೀನಿ. ವರ್ಕ್ಶಾಪ್ ಅಲ್ಲಿ ಕೂಡ ಅಥವಾ ಮಾಸ್ಟರ್ ಕ್ಲಾಸ್ ಅಲ್ಲಿ ನೀವೇನಾದ್ರು ಜಾಯಿನ್ ಆದ್ರೆ ಪ್ರಾಕ್ಟಿಕಲ್ ಆಗಿ ನೀವೇ ಬಿಲ್ಡ್ ಮಾಡೋದಕ್ಕೆ ಟ್ರೈನಿಂಗ್ ಕೂಡ ನಾನು ಪ್ರೊವೈಡ್ ಮಾಡ್ತೀನಿ. ಏನಕ್ಕೆ ಎ I agents ಈಸಿಯಾಗಿ ರಿಪ್ಲೇಸ್ ಮಾಡುತ್ತೆ ಜಾಬ್ನ ಅಂತ ಅಂದ್ರೆ, ಸಿಂಪಲ್. ಸಿ, ಒಂದ್ ಬಾವಿನ ಅಗಿಬೇಕಾದ್ರೆ ಒಂದ್ ನಾಲ್ಕು ಜನ ಹತ್ತು ದಿನ ಟೈಮ್ ತಗೊಂತಾರೆ. ಅವ್ರಿಗೆ ಊಟ ಕೊಡ್ಬೇಕು, ತಿಂಡಿ ಕೊಡ್ಬೇಕು, ಅಥವಾ ಅವ್ರಿಗೆ ಏನಾದ್ರೂ ಗಾಯ ಆದ್ರೆ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಅವ್ರ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆ ಟೈಮಲ್ಲಿ ಅದನ್ನು ನಾವೇನೆ ಆ ಒಂದು ಬಿಸ್ನೆಸ್ ಮಾಡ್ತಾ ಇರುವಂತ ಓನರೇ ಕೊಡ್ಬೇಕಾಗತ್ತೆ, ಅಥವಾ ಬಾವಿ ತೆಗಿಸ್ತಾ ಇರೋನೇ ಕೊಡ್ಬೇಕಾಗತ್ತೆ. ಸೊ ಒಬ್ಬೊಬ್ಬ ಒಂದೊಂದ್ ಸಾವಿರ ಅಂದ್ರೆ ಹತ್ತು ದಿನ ಒಂದ್ ಬಾವಿ ತೆಗೆದಕ್ಕೆ ಟೈಮ್ ತಗೊಂಡ್ರೆ ಒಂದ್ ದಿನಕ್ಕೆ ನಾಲ್ಕ್ ಸಾವಿರ ಇಂಟು ಹತ್ತು ದಿನ ಅಂದ್ರೆ ಎಷ್ಟಾಯ್ತು? ನಲ್ವತ್ ಸಾವಿರ ಆಯ್ತು. ಆದ್ರೆ ಜೆ ಸಿ ಬಿ ಬಂದ್ಮೇಲೆ, ಈ ಜೆ ಸಿ ಬಿ ಯಾರೊಬ್ಬ ಬರ್ತಾನೆ, ಗುರು ನೀನ್ ನಲ್ವತ್ ಸಾವಿರ ಸ್ಪೆಂಡ್ ಮಾಡ್ತಿದ್ಯಾ, ನಿನ್ನ ಹತ್ರ ನಲ್ವತ್ ಸಾವಿರ ಸ್ಪೆಂಡ್ ನಾನು ಈಸ್ಕೊಳಕ್ ಹೋಗಲ್ಲ, ಒಂದು ಗಂಟೆಗೆ ಎರಡ್ ಸಾವಿರ ಆಗತ್ತೆ, ಮೂರ್ ಅವರ್ ನಾನು ಬಾವಿ ತಗೊಡ್ತೇನೆ ಅಂತ ಅಂತಾನೆ. ಅಂದ್ರೆ ಆರ್ ಸಾವಿರ ಆಯ್ತು. ಅವನಿಗೆ ಯಾವ ಊಟನೂ ಕೊಡಂಗಿಲ್ಲ, ತಿಂಡಿನೂ ಕೊಡಂಗಿಲ್ಲ, ಅಥವಾ ಅಯ್ಯೋ ಜೆ ಸಿ ಬಿ ಮಣ್ಣಗಿಬೇಕಾದ್ರೆ ಏನೋ ನೋವಾಯ್ತಪ್ಪ, ಅದಕ್ಕೆ ಅವಶ್ಯಕತೆ ಇಲ್ಲ. ಸೊ ರಿಸ್ಕ್ ಕಡಿಮೆ, ಮತ್ತೆ time, the business owner can invest his time on different things, right? So ಪ್ರತಿಯೊಬ್ಬ ಬಿಸ್ನೆಸ್ ಓನರ್ ಯೋಚನೆ ಮಾಡೋದು ಹೀಗೇನೆ. ಸೊ ಅವನಿಗೆ ಪ್ರಾಫಿಟ್ ಬೇಕಾಗತ್ತೆ. ನಾನು ಕೆಲಸ ಕೊಟ್ಟು ನಾನು ಲೈಕ್ ಫಿಲ್ಮ್ ಅಲ್ಲಿ ತೋರ್ಸೋ ತರ ನಾನು ಒಂದಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡ್ಬೇಕು ಅನ್ನೋ ಮೈಂಡ್ ಸೆಟ್ ಯಾರಿಗೂ ಇರೋದಿಲ್ಲ ಅಷ್ಟು ಅಷ್ಟು ಈಸಿಯಾಗಿ, ತುಂಬಾ ಕಡಿಮೆ, ತುಂಬಾ ಕಡಿಮೆ. ಬಟ್ ಆ ಜೆ ಸಿ ಬಿ ಆಪರೇಟ್ ಮಾಡೋನ್ಗೆ ಒಂದು ಎಂಪ್ಲಾಯ್ಮೆಂಟ್ ಸಿಕ್ತಲ್ವಾ, ಹಾಗೆ ನಾಲ್ಕು ಜನ ಮಾಡೋ ಕೆಲಸನ ಒಬ್ಬ ರಿಪ್ಲೇಸ್ ಮಾಡ್ತಾನೆ. ಎ ಐ ವರ್ಕ್ ಆಗೋದು ಕೂಡ ಹೀಗೇನೆ. ಸಿ ಮೊದ್ಲಾಗಿದ್ರೆ ತುಂಬಾ ಭಯ ಇತ್ತು, ಎಲ್ಲಾ ಎ ಐ ಪ್ಲಾಟ್ಫಾರ್ಮ್ಸ್ಗಳು ಡಾಲರ್ಸ್ ಅಲ್ಲಿ ಚಾರ್ಜ್ ಮಾಡ್ತಾರೆ, because ಎಲ್ಲಾ ಡೇಟಾ ಸೆಂಟರ್ಗಳು ಏನಿತ್ತು ಅಂದ್ರೆ ಯು ಎಸ್ ಅಲ್ಲಿ ಪ್ಲೇಸ್ ಆಗಿದೆ. ಯು ಎಸ್ ಅಲ್ಲಿ ಇರೋದ್ರಿಂದ ನಮಗೆಲ್ಲ ಡಾಲರ್ಸ್ ಅಲ್ಲಿ ಚಾರ್ಜ್ ಮಾಡ್ತಾ ಇದ್ರು. ನಾವು ಅದನ್ನ ಅಫೋರ್ಡ್ ಮಾಡೋದು ಕಷ್ಟ ಅಂತ ನಾನೇ ಈವನ್ ಕಲಿಬೇಕಾದ್ರೆ ಅನ್ಕೊಂತಾ ಇದೆ, ಇನ್ನು ಬರೋದು ತುಂಬಾ ಲೇಟ್ ಆಗುತ್ತೆ ಅಂತ. ಬಟ್ ಮುಖೇಶ್ ಅಂಬಾನಿ ಅವರು ಜಾಮ್ನಗರಲ್ಲಿ ವರ್ಲ್ಡ್ಸ್ ಬಿಗ್ಗೆಸ್ಟ್ ಡೇಟಾ ಸೆಂಟರ್ ನ ಪ್ಲಾನ್ ಮಾಡಿದ್ರು, with a plan capacity of three gigawatts. ನಿಮಗೂ ಗೊತ್ತು, ಅಂಬಾನಿ ಕೈ ಹಾಕಿದ್ದು ಯಾವ್ದನ್ನ ಸುಲಭವಾಗಿ ಸಣ್ಣ ಸಣ್ಣ ಕೆಲ್ಸಕ್ಕೆಲ್ಲ ಕೈ ಹಾಕಲ್ಲ. ಮತ್ತೆ ಹಾಕದ್ಮೇಲೆ ನಿಮ್ಗೆ ಹೆಂಗೆ ಜಿಯೋ ನಮಗೆ ಫ್ರೀ ಕೊಟ್ಟು ಆಮೇಲೆ ನಾವು ನಮಗೆ ಗೊತ್ತಿಲ್ಲದಂಗೆ ಅಡಿಕ್ಟ್ ಆಗಿದೀವಿ, ಆ ರೀತಿ ನಮ್ ಕೆಲ್ಸಗಳು ಅಷ್ಟೇ. ಇವತ್ತು ನಾವೇನಾದ್ರೂ ಎ ಐ ಕಲ್ತಿಲ್ಲ ಅಂತ ಅಂದ್ರೆ, ಅಥವಾ ಎ ಐ ಬಗ್ಗೆ ನಮ್ಗೆ ಅರಿವು ಇಲ್ಲ ಅಂತ ಅಂದ್ರೆ, ಅಂಬಾನಿ ಆ ನಿಮ್ಗೆ ಗೊತ್ತು, ನಾವು ಒಂದು ವರ್ಷ ಮಾಡ್ತಾರೆ ಅನ್ಕೊಂಡಿದ್ ಕೆಲ್ಸನ ಅವ್ರು ಜಸ್ಟ್ ಒಂದ್ ಸಿಕ್ಸ್ ಮಂತ್ಸ್ ಅಲ್ಲಿ ಮುಗಿಸ್ಬಿಡ್ತಾರೆ. ಸೊ ನಾನ್ ಅನ್ಕೊಂಡಿದ್ದೆ, ಸೊ ಸದ್ಯಕ್ಕಂತೂ ಇಂಡಿಯಾದಲ್ಲಿ ಡೇಟಾ ಸೆಂಟರ್ಗಳು ಇಲ್ಲದೆ ಇರೋದ್ರಿಂದ, ಅಂದ್ರೆ ಲೈಕ್ ಎ I data ಸೆಂಟರ್ಗಳು ಇಲ್ಲದೆ ಇರೋದ್ರಿಂದ ಅಷ್ಟು ಸುಲಭವಾಗಿ ಅದು ಎಕ್ಸಿಕ್ಯೂಟ್ ಮಾಡಕ್ ಸಾಧ್ಯ ಇಲ್ಲ ಅಂತ. ಬಟ್ ಇಪ್ಪತ್ತರಿಂದ ಮೂವತ್ತು ಬಿಲಿಯನ್ ಡಾಲರ್ಸ್ ನ ಇನ್ವೆಸ್ಟ್ಮೆಂಟ್ ಮಾಡಿ ವರ್ಲ್ಡ್ಸ್ ಲಾರ್ಜೆಸ್ಟ್ ಡೇಟಾ ಸೆಂಟರ್ ನ ಓಪನ್ ಮಾಡ್ತಿದ್ದಾರೆ ಅಂತ ಅಂದ್ರೆ, it's time to open our eyes. Yes, ಇದು ನನ್ನ ಫಸ್ಟ್ ವಿಡಿಯೋ ಆಗಿತ್ತು. ಸಾಕಷ್ಟು ಮಿಸ್ಟೇಕ್ಸ್ ಗಳಿರುತ್ತೆ. ಸೊ ನನ್ಗೂ ಗೊತ್ತಿಲ್ಲ ಏನೇನ್ ಮಿಸ್ಟೇಕ್ಸ್ ಗಳು ನಾನು ಮಾಡಿದೀನಿ ಅಂತ, ಅಥವಾ ಇದು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಮಾತಾಡೋದಕ್ಕೆ ಬರದೇ ಇರ್ಬೋದು. ಇನ್ ಬರುವಂತಹ ವಿಡಿಯೋಸ್ ಗಳಲ್ಲಿ ರೆಗ್ಯುಲರ್ ಅಂತೂ ಹಾಕಕ್ಕಾಗಲ್ಲ, ಯಾಕಂದ್ರೆ ನಾನು ವರ್ಕಿಂಗ್ ಪ್ರೊಫೆಷನಲ್ ಆಗಿರೋದ್ರಿಂದ ಆಗಾಗ ಫ್ರೀ ಮಾಡ್ಕೊಂಡು ವಿಡಿಯೋಸ್ಗಳನ್ನ ಅಥವಾ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಪೋಸ್ಟ್ ಮಾಡ್ತಿರ್ತೀನಿ. ಹಾಗೆ ನೀವೊಂದು ಪ್ರಾಡಕ್ಟ್ ನ ಹೇಗೆ ಪರ್ಚೇಸ್ ಮಾಡ್ಬೇಕು, ನನ್ನ ಲೈಫಲ್ಲಿ ಒಂದು ವರ್ಷಗಳಿಂದ ಬೈ ಮಾಡಿರುವಂತ ಎಲ್ಲಾ ಪ್ರಾಡಕ್ಟ್ ನ ನಾನು ಎ ಐ ಯೂಸ್ ಮಾಡ್ಕೊಂಡೆ ಬೈ ಮಾಡಿರೋದು. ಸೊ ಯಾವ ತರ ಬೆಸ್ಟ್ ಪ್ರಾಡಕ್ಟ್ ಯಾವ್ದೋ ಒಂದು ತಗೊಬೇಕು ಅಂತ ಹೋದ್ರೆ ಯಾವ ತರ ಅದು ಬೆಸ್ಟ್ ವೇನಲ್ಲಿ ನೀವು ತಗೊಬೋದು, ಅದನ್ನೆಲ್ಲ ಪ್ರಾಕ್ಟಿಕಲ್ ಆಗಿ ನಾನು ತಿಳಿಸ್ಕೊಡ್ತೀನಿ. ಬರೀ ವರ್ಕಿಂಗ್ ಪ್ರೊಫೆಷನಲ್ಸ್ಗೆ ಅಥವಾ ಎಜುಕೇಟೆಡ್ಸ್ ಗಳಿಗೆ, ಎಜುಕೇಶನ್ ಮಾಡಿರೋಂಥವ್ರು ಮಾತ್ರ ಈ I tools help ಆಗಲ್ಲ. ನೀವು ಹೆಂಗೂ ನಿಮ್ಗೆ ಏನೂ ಎಜುಕೇಶನ್ ಇಲ್ಲ, ನಾನು ಯಾವ್ದೋ ಬೇರೆ ಫೀಲ್ಡ್ ಅಲ್ಲಿ ಇದೀನಿ ಅಂತಂದ್ರು ಕೂಡ ನಿಮ್ಮ ಲೈಫ್ ಸ್ಟೈಲ್ ನ ಬೆಟರ್ಮೆಂಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂದ್ರೂ ಕೂಡ ಸಾಕಷ್ಟು ಎ ಐ ಟೂಲ್ಸ್ ಇದೆ. ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಸ್ ಅಂತ ಇದೆ, ಚಾಟ್ ಜಿ ಪಿ ಟಿ ಆಗಿರ್ಬೋದು, ಕ್ಲಾಡ್ ಆಗಿರ್ಬೋದು, ಡೀಪ್ ಸೀಕ್ ಆಗಿರ್ಬೋದು, Gemini ಆಗಿರ್ಬೋದು, ಮೆಟಾ, ಗ್ರಾಕ್, ಪರ್ಪ್ಲೆಕ್ಸಿಟಿ ಸಾಕಷ್ಟಿದೆ. ಯಾವ್ದನ್ನ ಯಾವ್ದಕ್ಕೆ ಬಳಸಬೇಕು? ಅಥವಾ ನೀವು AI agents ಅಂತ ಬಂದಾಗ ಲಿಂಡಿ ಆಗಿರ್ಬೋದು, ಜೇಫಿಯರ್ ಆಗಿರ್ಬೋದು, make dot com, N eight N ಸಾಕಷ್ಟಿದೆ ಅದಕ್ಕೆ. ಮತ್ತೆ ಬಿಲ್ಡ್ ಮಾಡ್ತೀನಿ ಅಂತ ಪೈಪ್ ಡ್ರೀಮ್ ಇದೆ, ಚಾಟ್ ಬೋಟ್ ಇದೆ. ಇವತ್ತು ನೀವು ಮಲಗಿ ಬೆಳಿಗ್ಗೆ ಎದ್ದೇಳೋದ್ರೊಳಗಡೆ ಸಾಕಷ್ಟು ಚೇಂಜಸ್ ಆಗಿರುತ್ತೆ. ಸೊ ಆ ಚೇಂಜಸ್ ಗಳ ಜೊತೆಗೆ ಹೊಸ ಹೊಸ ಅಪ್ಡೇಟ್ಸ್ ಗಳನ್ನ ನಾನು ಕೊಡ್ತಿರ್ತೀನಿ. ಸಾಧ್ಯವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Keep watching NextGen A I Academy videos ಅಂತ ಹೇಳ್ತಾ ಸೈನಿಂಗ್ ಆಫ್, ಬಾಯ್.